ಮೇರಿ ಇಂಡಿ ಮಾತಾಡ್ತಾ ಇದ್ದೀನಿ ಸೊ ಈಗ ಅಟ್ ಪ್ರೆಸೆಂಟ್ ನನ್ನ ಸಿಚುವೇಶನ್ ಅಂಡ್ ಈ ಒಂದು ಕೇಸ್ ಬಗ್ಗೆ ಅಪ್ಡೇಟ್ ಏನು ಅಂತಂದ್ರೆ ನನ್ನ ಮೇಲೆ ಆಸ್ ಎಕ್ಸ್ಪೆಕ್ಟೆಡ್ ಒಂದು ಪೊಲೀಸ್ ನೋಟಿಸ್ ಬಂದಿದೆ ಪೊಲೀಸ್ ಅವರು ಸಾಹಸ ಮಾಡಿದ್ರು ನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಟ್ ಅದ್ ಮುಂದೆ ನಾವು ಏನ್ ಮಾಡಿದ್ವಿ ಅಂತ ಗಿರೀಶ್ ಮಟ್ಟಣ್ಣ ಅವರು ನಿಮಗೆಲ್ಲ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಸೊ ಯಾ ನಾನು ಹೇಳೋದೇನು ಅಂತಂದ್ರೆ ಎಲ್ಲಿ ಆ ಒಂದು ವಿಡಿಯೋದಿಂದ ನಿಜವಾದ ಆರೋಪಿಗಳ ಹೆಸರುಗಳು ಹೊರಗೆ ಬಂದ್ಬಿಡ್ತಾವೆ ಆದಷ್ಟು ಮುಚ್ಚಿಡ್ಲಿಕ್ಕೆ ಟ್ರೈ ಮಾಡ್ತವ್ರೆ ಲೈಕ್ ಇದರಲ್ಲಿ ಹಿಂದೂ ಮುಸ್ಲಿಂ ಮಾತಾಡ್ಲಿಕ್ಕೆ ಏನು ಇಲ್ಲ ಈಗ ನಾವು ಒಂದು ಮುಸ್ಲಿಂ ಹುಡುಗ ಹಿಂದೂ ದೇವಸ್ಥಾನದ ಬಗ್ಗೆ ಆಗ್ಲಿ ಅಥವಾ ಹಿಂದೂ ಹುಡುಗಿ ಬಗ್ಗೆ ಆಗ್ಲಿ ನೀನ್ ಈಗ ಏನ್ ತಿಕ್ಕೇ ನೀನ್ ತಿಕ್ಕಾ ಮುಚ್ಕೊಂಡು ನೀನ್ ಕೆಲಸ ಮಾಡ್ಕೊ ಆ ಒಂದು ಮುಸ್ಲಿಂ ಆಂಗಲ್ ನ ತಂದು ಇಡ್ತಾವ್ರೆ ಸೊ ಎಲ್ರು ಈ ಹಿಂದೂ ಮುಸ್ಲಿಮ್ ಅನ್ನೋದು ಬಿಟ್ಟು ಈ ಒಂದು ಕೇಸಲ್ಲಿ ಧರ್ಮದ ಬಗ್ಗೆ ಹೋರಾಟ ಮಾಡೋಣ ಸೌಜನ್ಯ ಎಲ್ರು ಮನೆ ಮಗಳಿದಂಗೆ ಇವತ್ತು ಅವ್ರ ಆಗಿದ್ದು ನಾಳೆ ನಮ್ಮ ನಮ್ಮ ಆಗ್ಬಹುದು ಹೇಳಕ್ಕಾಗಲ್ಲ ಸೊ ಎಲ್ರು ಈ ಒಂದು ಈ ಒಂದು ಕೇಸಲ್ಲಿ ಮಾತ್ರ ಹಿಂದೂ ಮುಸ್ಲಿಮ್ ಅನ್ನೋದನ್ನ ಬಿಟ್ಟು ನ್ಯಾಯಕ್ಕೋಸ್ಕರ ಹೋರಾಡೋಣ ನ್ಯಾಯಗೋಸ್ಕರ ಹೋರಾಡೋದೇ ಅಸಲವಾದ ಧರ್ಮ ನಾನ್ ನಂಬಿರೋದಂತೂ ಅದೇ ಸರಿನಾ ನಾನು ನೋಟ್ ಮಾಡ್ಕೊಂಡಿದ್ದೇನೆ ಇವ್ರೇನು ನಾನು ಹಿಂದೂ ಹೇಟರ್ ಹಿಂದೂ ಹೇಟರ್ ಅಂತ ಹೇಳ್ಬಿಟ್ಟು ಟ್ರೋಲ್ ಪೇಜಸ್ ನನ್ನ ಬಗ್ಗೆ ಟ್ರೋಲ್ ಮಾಡಿಸ್ತಾ ಇದ್ದಾರೋ ಇನ್ ಕೇಸ್ ನಾನು ಹಿಂದೂ ಹೇಟರ್ ಆಗಿದ್ದರೆ ತುಮಕೂರಲ್ಲಿ ಇರುವಂತಹ ಸಿದ್ದರ್ ಬೆಟ್ಟಕ್ಕೆ ಹೋಗಿ ನಾನು ಕೈ ಜೋಡಿಸ್ತಿರಲಿಲ್ಲ ಬೇಕಿದ್ರೆ ನನ್ನ ಸಮೀರ್ ಎಮ್ ಡಿ ಅಂತ ಇನ್ನೊಂದು ಚಾನಲ್ ಇದೆ ಅಲ್ಲಿ ಹೋಗ್ಬಿಟ್ಟು ನೋಡಿ ನಾಟ್ ಸೋ ನಾರ್ಮಲ್ ಅಂತ ನಾನು ಎಪಿಸೋಡ್ಸ್ ಮಾಡ್ತಿದ್ದೆ ಅದರಲ್ಲಿ ಫಸ್ಟ್ ಎಪಿಸೋಡೆ ನಾನು ಕೊಳ್ಳೇಗಾಲದಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಶೂಟ್ ಮಾಡಿದ್ದು ಅಂಡ್ ಆ ವಿಡಿಯೋ ಎಷ್ಟು ಜನ ಲೈಕ್ ಮಾಡಿದ್ದಾರೆ ಅಂತಂದ್ರೆ ಈಗಲೂ ಹೋಗ್ಬಿಟ್ಟಲ್ಲಿರುವಂತಹ ಕಮೆಂಟ್ಸ್ ಅಲ್ಲಿ ನೋಡಿ ಯಾರಾದ್ರೂ ನಾನು ಹಿಂದೂ ಮುಸ್ಲಿಂ ಮಾಡಿದ್ದೀನಿ ಅಂತ ಕಮೆಂಟ್ಸ್ ಅಲ್ಲಿ ಇದ್ರೆ ನೀವು ಅಲ್ಲೇ ನೋಡ್ಬಿಡಿ ಉತ್ತರ ಉತ್ವಾಸೆ ನನಗೆ ಅಂಡ್ ಇನ್ನೊಂದು ಅದಾದ್ಮೇಲೆ ನಂತರ ನಾನು ತುಮಕೂರಲ್ಲಿರುವಂತಹ ಸಿದ್ದರು ಬೆಟ್ಟ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಲ್ಲಿ ಹೋಗಿ ರಾತ್ರಿ ಹೊತ್ತು ಯಾರು ಅಲ್ಲಿ ಅವಕಾಶ ಸಿಗಲ್ಲ ಯಾರಿಗೂ ಹೋಗ್ಲಿಕ್ಕೆ ಆದ್ರೂ ಅಲ್ಲಿ ಹೋಗಿ ನಾನು ಪೂಜೆ ಮಾಡಿಬಿಟ್ಟು ಬಂದಿದ್ದೀನಿ ಹಂಗೆ ಅದಾದ್ಮೇಲೆ ನಾನು ಅಶ್ವತ್ಥಾಮ ಬಗ್ಗೆ ಮಹಾಭಾರತದಲ್ಲಿರುವಂತಹ ಅಶ್ವತ್ಥಾಮ ಬಗ್ಗೆ ತುಂಬಾ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ ಒಂದು ಸಮೀರ್ ಎಂಬಿ ಚಾನಲ್ ಅಲ್ಲಿ ನಾನು ಹಿಂದೂ ವಿರೋಧಿ ಆಗಿದ್ರೆ ಮಹಾಭಾರತದ ಒಂದು ಮೈ ಫೇವರೇಟ್ ಕ್ಯಾರೆಕ್ಟರ್ ಅಶ್ವತ್ಥಾಮ ಬಗ್ಗೆ ನಾನು ಯಾಕೆ ವಿಡಿಯೋ ಮಾಡ್ತಿದ್ದೆ ಅಂಡ್ ಬರೀ ಹಿಂದೂಸ್ ಬಗ್ಗೆ ಅಲ್ಲ ಮುಸ್ಲಿಂ ಬಗ್ಗೆನೂ ಮಾತಾಡಿದ್ದೀನಿ ಹಸೇನ್ ಹುಸೇನ್ ಇಮಾಮ್ ಹುಸೇನ್ ಅವ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ ಎರಡೂ ಕಡೆ ಇದೀನಿ ಗುರು ನನ್ಗೆ ಹಿಂದೂ ಮುಸ್ಲಿಮ್ ಅನ್ನೋದು ನಮ್ ತಂದೆ ತಾಯಿ ಹೇಳ್ಕೊಟ್ಟಿಲ್ಲ ನನ್ನ ಸ್ಕೂಲ್ ನನ್ನ ಫ್ರೆಂಡ್ಸ್ ಇದ್ದಾರೆ ಅವರು ಎಲ್ಲರೂ ಹಿಂದೂ ಸರ್ ನಂಗೆ ಮುಸ್ಲಿಂ ಕಡೆ ಇಲ್ಲ ಹಿಂದೂಸ್ ಕಡೆ ಇಲ್ಲ ಮನುಷ್ಯತ್ವ ಕಡೆ ಅಷ್ಟೇ ಅಂಡ್ ಇನ್ನೊಂದು ಮಹಾಭಾರತದಲ್ಲೇ ಬರುವಂತಹ ಒಂದು ಇನ್ನೊಂದು ವೆರಿ ಇನ್ಫೇಮಸ್ ಕ್ಯಾರೆಕ್ಟರ್ ಬಾರ್ಬರಿಕ್ ಬಗ್ಗೆ ವಿಡಿಯೋ ಮಾಡಿ ಕನ್ನಡಿಗರಿಗೆ ತಿಳಿಸ್ಕೊಟ್ಟಿದ್ದು ನಾನೇ ಆಯ್ತಾ ನಾನು ಏನು ಹಿಂದೂ ವಿರೋಧಿ ಅಲ್ಲ ನಾನು ನ್ಯಾಯಕ್ಕೋಸ್ಕರ ಹೋರಾಡಿರೋನು ಪ್ಲೀಸ್ ಇದರಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಒಂದು ಏನಿದೆಯಲ್ಲ ಅದನ್ನ ತರಲಿ ಕೊಡಬೇಡಿ ಎಲ್ಲರೂ ನಾಯಕ್ ಹೋರಾಟ ಮಾಡಿ ಅಂಡ್ ನಾನು ಹೇಳ್ದಂಗೆ ನನ್ನ ಮೇಲೆ ಈಗ ಪೊಲೀಸ್ ನೋಟಿಸ್ ಬಂದಿದೆ ಅಂಡ್ ಪೊಲೀಸ್ ಅವರು ತುಂಬಾ ಹರಸಾಹಸ ಮಾಡ್ತಿದ್ದಾರೆ ಅರೆಸ್ಟ್ ಮಾಡ್ಲಿಕ್ಕೆ ನಾನು ನಾನೇನು ಭಯ ಬೀಳಲ್ಲ ನಾನು ಕಾನೂನು ಪರವಾಗಿ ನಾನು ಏನೇನು ಮಾಡಬೇಕೋ ಅವ್ರಿಗೆ ಏನೇನು ಉತ್ತರ ಕೊಡಬೇಕೋ ನಾ ಅವ್ರಿಗೆಲ್ಲ ತುಂಬಾ ಹೃದಯದಿಂದ ಸಹಕರಿಸ್ತೀನಿ ಅದ್ರಲ್ಲ ಏನು ತೊಂದರೆ ಇಲ್ಲ ಅಂಡ್ ಸಂಪೂರ್ಣ ಗೌರವ ಆಯ್ತಾ ನನಗೆ ಕಾನೂನು ಮೇಲೆ ಸಂಪೂರ್ಣ ಗೌರವ ಇದೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಸಿಗುತ್ತೆ ಯಾರು ತಪ್ಪು ಮಾಡಿದ್ವೋ ಅವ್ರು ಆರಾಮಾಗಿರ್ತಾರೆ ಅಂತ ಏನು ತಪ್ಪು ಮಾಡಿಲ್ಲ ನಾನು ವಿಡಿಯೋದಲ್ಲಿ ಏನೇನೆಲ್ಲ ಹೇಳಿದೀನಿ ಏನೇನೆಲ್ಲ ಯಾವ್ಯಾವೆಲ್ಲ ಕೇಸ್ ಎಲ್ಲ ಹೇಳಿದೀನಿ ಪ್ರತಿ ಒಂದಕ್ಕೂ ನನ್ನ ಹತ್ರ ಪ್ರೂಫ್ ಇದೆ ನಾಳೆ ಬೆಳಿಗ್ಗೆ ಪೊಲೀಸ್ ಅವ್ರು ಬಂದು ನನ್ನ ಹತ್ರ ಕೇಳಿದ್ರು ಅದೆಲ್ಲ ಪ್ರೂಫ್ ನ ಹೋಗಿ ಅವ್ರಿಗೆ ಸಬ್ಮಿಟ್ ಮಾಡ್ತೀನಿ ನನ್ಗೆ ಏನು ತೊಂದ್ರೆ ಇಲ್ಲ ಸೊ ಮುಂದಿಂದ ಇದೆಲ್ಲ ಇವಾಗ ಗಿರೀಶ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮಗೆ ಸರ್ ಮತ್ತೆ ಸರ್